ಸರ್, ನಿಮ್ಮದೇ ಮತ್ತೊಂದು ಚಿತ್ರಮಂದಿರ ಸೌಂದರ್ಯ ಮಹಲ್ ದೊಡ್ಡಬಳ್ಳಾಪುರದಲ್ಲಿದೆ. ತುಂಬಾನೇ ಹೆಸರುವಾಸಿಯಾದ ಚಿತ್ರಮಂದಿರ ಕೂಡ.
ಹೌದು ಸರ್.
ಈಗಾಗಲೇ ರಿನೋವೇಷನ್ ಆಗಿದೆ, ಸೀಟ್ಗಳೆಲ್ಲ ತುಂಬಾನೇ ಚೆನ್ನಾಗಿದೆ ಅಂತ, ಒಂದು ಸ್ಕ್ರೀನ್ ಎಲ್ಲಾನು ಕೂಡ ಚೆನ್ನಾಗಿದೆ ಅಂತ ಅಭಿಪ್ರಾಯಗಳು ಸಾಮಾಜಿಕ ಜಾಲತಾಣಗಳಿಂದ ಕೇಳಿ ಬರ್ತಾ ಇದೆ. ಇದ್ರ ಬಗ್ಗೆ ಹೇಳೋದಾದ್ರೆ?
ಸರ್, ಸೌಂದರ್ಯ ಮಹಲ್ ಥಿಯೇಟ್ರು 62 ಇಯರ್ಸ್ ಇಂದ ನಡೀತಾ ಇದೆ ಅಲ್ಲಿ ದೊಡ್ಡಬಳ್ಳಾಪುರದಲ್ಲಿ. ಎಲ್ಲರಿಗೂ ತುಂಬ ಚೆನ್ನಾಗಿ ಗೊತ್ತು ಥಿಯೇಟ್ರ್ ಬಗ್ಗೆ. ಲಾಸ್ಟ್ ಒಂದು 10 ಇಯರ್ಸಿಂದ ಕಂಪ್ಲೀಟ್ ಎನಿ ನ್ಯೂ ಟೆಕ್ನಾಲಜಿ ಬಂದರೆ ಅದನ್ನು ಫಸ್ಟ್ ಅಡಾಪ್ಟ್ ಮಾಡ್ತಾ ಇದ್ವಿ ನಾವು ಎಲ್ಲ. ಲಾಸ್ಟ್ ಒನ್ ಇಯರಿಂದ ಅಂತೂ ಕಂಪ್ಲೀಟ್ ಫುಲ್ ರಿನೋವೇಟ್ ಮಾಡಿದ್ವಿ. 20 ಮೇಲ್ಗಡೆ 24 inches wide screen seats ಹಾಕ್ಸಿದ್ದೀವಿ, wide space, sorry, seats. Then ಕೆಳಗಡೆ 22 ಇಂಚಸ್ ಸ್ಕ್ರೀನ್ ಹಾಕಿದ್ದೀವಿ, seats with ample leg space, comfortable space ಕೊಟ್ಟಿದ್ದೀವಿ. Then fully air condition ಮಾಡಿಸಿದ್ದೀವಿ. Then Dolby Atmos equipped ಆಗಿದೆ. Then 4K technology projector ಇದೆ. ಜನಕ್ಕೆ, ನಮ್ಮ ದೊಡ್ಡಬಳ್ಳಾಪುರ ಜನಕ್ಕೆ they shouldn't lag a feel where ಅವ್ರು ಇಲ್ಲ ಇಲ್ಲಿ ಕ್ವಾಲಿಟಿ ಇಲ್ಲ, ಬೆಂಗಳೂರಿಗೆ ಹೋಗಿ ಮೂವಿ ನೋಡೋಣ, ಆ ಫೀಲ್ ಬರಲೇಬಾರ್ದು. ಈವನ್ 3D movies screen ಮಾಡ್ತೀವಿ, ಎಲ್ಲ ಕಂಟೆಂಟು ಸ್ಕ್ರೀನ್ ಮಾಡ್ತೀವಿ, ಎಲ್ಲ ಲ್ಯಾಂಗ್ವೇಜಸ್ಸು ಸ್ಕ್ರೀನ್ ಆಗುತ್ತೆ. ಸೊ ಹಂಗಾಗಿ ಆಡಿಯನ್ಗೆ ಬೆಂಗಳೂರಿಗೆ ಹೋಗೋದಕ್ಕೆ ಚಾನ್ಸ್ ಕೊಟ್ಟಿಲ್ಲ ನಾವು, ಆ ಥರ ಮೇಂಟೈನ್ ಮಾಡಿದ್ದೀವಿ ಥಿಯೇಟರ್ನ.
ಅಂದ್ರೆ ಮಲ್ಟಿಪ್ಲೆಕ್ಸ್ಗಿಂತಲೂ ಅಪ್ಗ್ರೇಡ್ ಅಂತ ಹೇಳ್ಬೋದಲ್ಲ?
ಎಸ್ ಸರ್, ನೋ ಡೌಟ್. ಎಲ್ಲ ಕಂಫರ್ಟು ಕೊಟ್ಟಿದ್ದೀವಿ ಅವ್ರಿಗೆ.
ಓಕೆ, ಅಲ್ಲಿ ಟಿಕೆಟ್ ಪ್ರೈಸ್ ಎಲ್ಲ ಹೆಂಗಿದೆ?
ಸರ್, ಟಿಕೆಟ್ ಪ್ರೈಸಿಂಗ್ ಅಲ್ಲಿ ಬಾಲ್ಕನಿ ₹150 ಇದೆ, 2nd ಕ್ಲಾಸ್ 120 ಇದೆ. ಸ್ವಲ್ಪ ಈ ಹೊಸ ಮೂವೀಸು, ಬಿಗ್ ಬಜೆಟ್ ಮೂವೀಸ್ ಬಂದಾಗ ಸ್ವಲ್ಪ ರೇಟ್ ಎಕ್ಸ್ಟೆಂಡ್ ಮಾಡ್ತೀವಿ. 150 ಬಾಲ್ಕನಿ 200 ಮಾಡ್ತೀವಿ, 2nd ಕ್ಲಾಸನ್ನು 150 ಮಾಡ್ತೀವಿ. 200 ಮೇಲೆ ನಾವು ಯಾವತ್ತೂ ಹೋಗಿಲ್ಲ, because ಮಾಲ್ಸ್ಗಿಂತ ಜಾಸ್ತಿ ಪ್ರೈಸಿಂಗ್ ಹೋಗೋದು ಬೇಡ, ಅದಕ್ಕಿಂತ ಕಮ್ಮಿಲೇ ಇದ್ದು ಬೆಸ್ಟ್ ಕ್ವಾಲಿಟಿ ಡೆಲಿವರ್ ಮಾಡೋಣ ಅಂತಲೇ ನಮ್ಮ ಮೋಟೋ ಇರೋದು.
ಅಂದ್ರೆ ನಿಮ್ಮ ಪ್ರಕಾರ ಮಲ್ಟಿಪ್ಲೆಕ್ಸ್ ಅಲ್ಲಿ ಇರುವಂತಹ ಕ್ವಾಲಿಟಿ ಏನಿದೆ ಅದನ್ನ,
ಆ ಎಕ್ಸ್ಪೀರಿಯನ್ಸ್ ಅವ್ರಿಗೆ ಡೆಫಿನೆಟ್ಲಿ ಸಿಗುತ್ತೆ ಸರ್ ಇಲ್ಲಿ.
ಓಕೆ. ಮತ್ತೆ ಇನ್ನೊಂದು, ಮಲ್ಟಿಪ್ಲೆಕ್ಸ್ಗಳಲ್ಲೆಲ್ಲ ಟಿಕೆಟ್ ದರನೇ ಜಾಸ್ತಿ. ಆ ಟಿಕೆಟ್ ದರಕ್ಕಿಂತ ನಿಮಗೆ ಫುಡ್ ಅದು ಇನ್ನೂ 2-3 ಪಟ್ಟು ಹೆಚ್ಚು. ಅದೇ ಸಿಂಗಲ್ ಸ್ಕ್ರೀನ್ ಚಿತ್ರಮಂದಿರದ ಯಾವ ಸಮಸ್ಯೆನೂ ಇರಲ್ಲ.
ಹೌದು ಹೌದು. ಆ್ಯಂಡ್ ನಮ್ಮ ಚಿತ್ರಮಂದಿರದರಂತೂ ಕ್ಯಾಂಟೀನ್ ಪ್ರೈಸಸ್ ಎಲ್ಲ MRP ರೇಟ್ಸಲ್ಲೇ ಮಾರ್ತಾ ಇದ್ದೀವಿ ನಾವು. ನಾವು ಯಾವುದನ್ನು MRPಗಿಂತ ಜಾಸ್ತಿ ಇಟ್ಟಿಲ್ಲ. ಆ್ಯಂಡ್ ಈವನ್ ಸ್ಕ್ರೀನ್ ಮೇಲೂ ಪ್ರೊಜೆಕ್ಟ್ ಮಾಡ್ತೀವಿ ನಾವು. ಇನ್ ಕೇಸ್ ಯಾರು MRPಗಿಂತ ಜಾಸ್ತಿ ತೊಗೊಂಡ್ರೆ ಇಮ್ಮಿಡಿಯೇಟ್ ಕಂಪ್ಲೇಂಟ್ ಮಾಡಿ ಅಂತಲೂ ನಾವು ಸ್ಲೈಡ್ ಪ್ಲೇ ಮಾಡ್ತಾ ಇದ್ದೀವಿ. ಸೊ ಹಾಗಾಗಿ we are strictly following MRP rules.
First time ಅಂತ ಈ ತರ ಒಂದು ಚಿತ್ರಮಂದಿರ ಮಾಡ್ತಾ ಇರೋದು.
ಅದ್ರ ಬಗ್ಗೆ ಐಡಿಯಾ ಇಲ್ಲ, but we are following it sir, we are strictly following it.
ಅಲ್ಲ, MRP ಕೊಡ್ಬೋದೇನೋ, MRP ಕೊಡ್ಬೋದೇನೋ ಒಂದಿಷ್ಟು ಚಿತ್ರಮಂದಿರಗಳು, ಗೊತ್ತಿಲ್ಲ. ಆದ್ರೆ ಎಲ್ಲೂ ಕೂಡ ನಾನಂತೂ MRP ಇಂದ ತಗೊಂಡಿಲ್ಲ, ಅದಕ್ಕಿಂತ ಜಾಸ್ತಿ ಕೊಟ್ಟು ತಗೋತಾ ಇರೋದು.
Okay,
ಆದ್ರೆ ಸ್ಲೈಡ್ ಪ್ಲೇ ಮಾಡ್ತಾ ಇರೋದು.
ಸ್ಲೈಡಲ್ಲಿ ಬಾರ್ಕೋಡ್ ಕೂಡ ಇದೆ. ಸೊ ನೀವು ಇಮಿಡಿಯೇಟ್ ಸ್ಕ್ಯಾನ್ ಮಾಡಿದ್ರೆ ವಾಟ್ಸಪ್ ಓಪನ್ ಆಗುತ್ತೆ, ನಮ್ಮ ಒಫಿಷಿಯಲ್ ನಂಬರ್ಗೆ ಓಪನ್ ಆಗುತ್ತೆ, ನೀವು ಇಮ್ಮಿಡಿಯೇಟ್ ಕಂಪ್ಲೇಂಟ್ ಮಾಡ್ಬೋದು.
Okay, super.
And in case ಏನಾದ್ರು ಆ ಥರ ಕಂಪ್ಲೇಂಟ್ ಆದ್ರೂ ನಾವು ಇಮ್ಮಿಡಿಯೇಟ್ ರೀಫಂಡ್ ಮಾಡಿಸಿದ್ದೀವಿ. ರೀಫಂಡ್ ಯಾವುದು ಬಂದೇ ಇಲ್ಲ, ಬಟ್ ಆ ಥರ ಆಪ್ಷನ್ ಇರೋದ್ರಿಂದ ನಮ್ಮ ಸ್ಟಾಫ್ ಯಾರು ಏನು ಮಾಡಲ್ಲ.